ಹಾಂ, ನಮಸ್ತೆ. ನನ್ನ ಹೆಸರು ಅನುಶ್ರೀ ಅಂತ, mangalamuki ಮಾತಾಡ್ತಾ ಇದ್ದೀನಿ. ಆ, ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಮೊಸರು ಕುಡಿಕೆ ಅನ್ನೋದು ಕೃಷ್ಣಂದು ಕೃಷ್ಣಾಷ್ಟಮಿದು ಫಂಕ್ಷನ್ ಪ್ರಯುಕ್ತ ನಾವೆಲ್ಲ, ನಾನು, ನನ್ನ ಫ್ರೆಂಡ್ಸು ಎಲ್ಲರೂ ಹೋಗಿದ್ವಿ. ಡ್ಯಾನ್ಸ್ ಮಾಡ್ ಡ್ಯಾನ್ಸ್ ಮಾಡ್ತಾ ಹಾಗೆ ಕೃಷ್ಣಂದೊಂದು ದೇವದೊಂದು ಭಕ್ತಿಯಿಂದ ಹೋಗಿ, ಹಾಗೆ ನನ್ನ ಒಂದು ಹುಡುಗರು ಗ್ರೂಪಲ್ಲಿ ಕೂಡ ಹಾಗೆ ಏನೋ ಡ್ಯಾನ್ಸ್ ಮಾಡೋಕ್ಕೆ ಹೋಗಿ ನನ್ನ ಫ್ರೆಂಡ್ಸು ಅವರೊಂದು ಕೇಸರಿ ಶಾಲ್ ಧರಿಸಿ ನನ್ನ ಮೈ ಮೇಲೆ ಬಿದ್ದಿ ಬಿದ್ದಿರ್ಬೋದು. ಸೊ ಹಾಗೆ ನಾನು ಒಂದು ಹಿಂದೂ ಧರ್ಮ, ಹಾಗೆ ಒಂದು ಹಿಂದೂ ಧರ್ಮದ ಒಂದು ಮಚ್ಚೆ ಅದು ಕೇಸರಿ ಶಾಲು. ನನಗೂ ಕೂಡ ತುಂಬಾ ಬೇಸರ ಆಯಿತು. ನನಗೂ ತುಂಬಾ ಬೇಸರ ಆಯಿತು. ನಾನು ಏನಂತ ಹೇಳ್ಬೇಕಂತ ಹೇಳಿದ್ರೆ, ನಾನು ಹಿಂದೂ ಫ್ರೆಂಡ್, ಹಿಂದೂ ನನ್ನ ಧರ್ಮದ್ದು ನನ್ನ ಬಾಂಧವರಿಗೆಲ್ಲ ನಾನು ಕ್ಷಮೆ ಕೇಳ್ತಾ, ನನ್ನಿಂದ ಏನಾದರೂ ತಪ್ಪಾಗಿದ್ರೆ ನಾನು ಇಲ್ಲಿಗೆ ನಾನು ಕ್ಷಮೆ ಕೇಳ್ತೀನಿ. ಇನ್ ಮುಂದೆ ಏನೂ ಆ ಥರ ಆಗೋದು ಇಲ್ಲ, ಆಗ್ಲೂ ಬಾರ್ದು ಅನ್ಕೊಂಡು ನಾನು ಹೇಳ್ತೀನಿ. ಇಷ್ಟಕ್ಕೆ ನಾನು ಕ್ಷಮೆ ಕೇಳ್ಕೊಂತ ನಾನು ಮುಗಿಸ್ತಾ ಇದ್ದೀನಿ.